ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಎಂಟನೇ ವಾರ ವಾರದ ಕತೆ ಕಿಚ್ಚನ್ ಜೊತೆ ಪಂಚಾಯತಿ ಶುರುವಾಗಿದೆ. ಈ ಪಂಚಾಯತಿ ಶುರುವಾಗಿದ್ರೆ ಕೆಲವ್ರಿಗೆ ಎದೆಯಲ್ಲಿ ಡಬ ಡಬ ಅಂತಿರುತ್ತೆ. ಯಾಕಂದ್ರೆ ಅವ್ರು ಮಾಡಿರೋ ತಪ್ಪುಗಳನ್ನ ಕಿಚ್ಚ ಸರ್ ಎತ್ತಿಡಿತಾರೆ, ಸಖತ್ತ ಕ್ಲಾಸ್ಗಳು ತಗೊಂತಾರೆ. ಮತ್ತೆ ಈ ವಾರದಲ್ಲಿ ಯಾರಿಗಾದ್ರೆ ಕ್ಲಾಸ್ ಇತ್ತು, ಯಾರಿಗಾದ್ರೆ ಕಿಚ್ಚ ಸರ್ ಅವ್ರು ಯಾರ ಮೇಲೆ ಗರಂ ಅದ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗಿ ಈ ವಾರ ಅಂತ ತಗೊಂಡಾಗ ಮೊದಲೇದಾಗಿ ನೆನಪಾಗೋದೇ ಉಗ್ರ ಮಂಜು ಅವರು. ಉಗ್ರ ಮಂಜು ಅವ್ರು ಏನಕ್ಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಟಾಸ್ಕ್ ಆಡ್ಬೇಕಾದ್ರೂ ಭವ್ಯಗೌಡ ಹತ್ರ ಅಷ್ಟು ಮಿಂಗಿಲಾಗಿ ಟಾಸ್ಕ್ ಆಡ್ಲಿಲ್ಲ. ಅದಾದ್ಮೇಲೆ ಭವ್ಯಗೌಡ ಅವ್ರನ್ನ ಬಿಟ್ಟು ತ್ರಿವಿಕ್ರಮನ್ ತಗೊಂಡಾಗ ಇಲ್ಲಿ ಮುಖ್ಯವಾಗಿ ಒಂದು ಟಾಸ್ಕ್ ಇರುತ್ತೆ, ಕಾಲ್ ಕಾಲಲ್ಲಿ ಅಂತ. ಕಾಲಲ್ಲಿ ಒಂದು ಪೆಡಸ್ಟಲ್ ಮೇಲೆ ಮಕ್ಕೊಂಡು ಒಂದು ಮರದ ತುಂಡನ್ನು ಹಿಡ್ಕೋಬೇಕು ಕಾಲಿಂದ. ಆ ಟೈಮಲ್ಲಿ ತ್ರಿವಿಕ್ರಮ್ ಅವರಿಗೆ ಪೋಲ್ ಅಂತ ಕೊಡ್ತಾರೆ. ಬಟ್ ಅದು ಪೋಲ್ ಆಗಿರ್ಲಿಲ್ಲ ಕೆಲವು ಆ್ಯಂಗಲ್ಗಳು ನೋಡಿದಾಗ ನಾವು. ಆದ್ರಿಂದ ಅದೇ ಒಂದು ಕನ್ಸಿಡರ್ ಮಾಡಿದಾಗ ಗೌತಮಿ ಅವರು ಕೂಡ ಸ್ವಲ್ಪ ಕಾಲಲ್ಲಿ ಪೋಲ್ ಆದಾಗ ಅದು ಕನ್ಸಿಡರ್ ಮಾಡ್ದೇನೆ ಕೇವಲ ತ್ರಿವಿಕ್ರಮ್ ಅವರಿಗೆ ಮಾತ್ರ ಮೂರು ಪೋಲ್ಸ್ ಕೊಡ್ತಾರೆ. ಇದೇ ಕಾರಣಕ್ಕಾಗಿ ಕಿಚ್ಚ ಸರ್ ಉಸ್ತುವಾರಿ ಅಂತ ತಗೊಂಡಾಗ ನೀವು ಉಸ್ತುವಾರಿ ನಿರ್ವಹಿಸಬೇಕಾದ್ರೆ ಯಾವುದೇ ಒಂದು ಪಾರ್ಶಾಲಿಟಿ ಇರಬಾರ್ದು, ಯಾವುದೇ ಒಂದು ತಂಡಕ್ಕೆ ಫೇವರ್ ಮಾಡಬಾರ್ದು ನೀವು. ಅದೇ ರೀತಿಯಾಗಿ ನೀವು ಗೌತಮಿಯವರ ಕನ್ಸಿಡರ್ ಮಾಡಬಹುದಾಗಿತ್ತು ಅಲ್ವಾ? ನೀವು ಗೌತಮಿ ಅವ್ರನ್ನ ಬಿಟ್ಟು ಕೇವಲ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಟೀಮ್ ಮಾತ್ರ ಕನ್ಸಿಡರ್ ಜೋಡಿನ ಮಾತ್ರ ಯಾಕೆ ನೀವು ಆ ರೀತಿ ಟಾರ್ಗೆಟ್ ಮಾಡಿದ್ರಿ? ನಿಮ್ಮ ಉಸ್ತುವಾರಿ ಅಂತ ಬಂದಾಗ ಹೊರಗಡೆ ಜನ ನೋಡ್ತಾ ಇರ್ತಾರೆ, ನೀವು ಕರೆಕ್ಟಾಗಿ ನೋಡ ಕೊಡಬೇಕು, ಫೇವರಿಸಮ್ ಮಾಡಬಾರ್ದು ಅಂತೇಳಿ ಕಿಚ್ಚ ಸರ್ ಸಖತ್ತ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳ್ಸುತ್ತೆ. ಯಾಕಂದ್ರೆ ಒಂದು ವ್ಯಕ್ತಿ ವ್ಯಕ್ತಿತ್ವನ ವ್ಯಕ್ತಪಡಿಸ್ಬೇಕಾದ್ರೆ ಪಂಚಾಯತಿಲಿ ಎಲ್ಲ ಮಾತಾಡಲೇಬೇಕು, ಒಂದು ಅವ್ರಿಗೆ ಬುದ್ಧಿವಾದ ಹೇಳಲೇಬೇಕು. ಅದೇ ರೀತಿಯಾಗಿ ಮಂಜಣ್ಣವ್ರಿಗೆ, ಉಗ್ರ ಮಂಜು ಅವರಿಗೆ ಹೇಳದಷ್ಟು ಹೇಳಿದೀನಿ, ಆಮೇಲೆ ನಿಮ್ಮಿಷ್ಟ ಅಂತ ಕನ್ಕ್ಲೂಷನ್ ಕೊಟ್ಟು ಕಿಚ್ಚ ಸಾರು ಸಾಫ್ಟ್ ಆಗೇನೆ ಸ್ವಲ್ಪ ಕ್ಲಾಸ್ ತಗೊಂಡಿದೆ ಅಂತ ಹೇಳೋದು ಮಾಹಿತಿ ಇದೆ. ಸೆಕೆಂಡ್ ಬಂದ್ಬಿಟ್ಟು ಚೈತ್ರ ಅವರು. ಚೈತ್ರ ಅವರು ಗೊತ್ತೇ ಇರುತ್ತೆ, ಯಾಕಂದ್ರೆ ನಾಮಿನೇಟ್ ಅಂತ ಬಂದಾಗ, ನಾಮಿನೇಟ್ ವಿಷಯ ಅಂತ ಬಂದಾಗ ಎಷ್ಟು ನೀಟಾಗಿ ಮಾತಾಡ್ತೀರಾ ಅಷ್ಟು ನೀಟಾಗಿ ಎಲ್ಲ ಮಾತಾಡ್ತೀರಾ. ನಿಮ್ಮ ಒಂದು ವ್ಯಕ್ತಿತ್ವ ಅಲ್ಲಿ ಪೋಟ್ರೆ ಆದಾಗ ಅದೇ ವ್ಯಕ್ತಿ ಅದೇ ಜೋಡಿನ ನೀವು ಮುರಿದು ಬೇರೆ ಬೇರೆ ಜೋಡಿ ಜೊತೆಗೆ ಆಟ ಆಡ್ತೀವಿ ಅಂತ ಒಪ್ಕೊಂಡ್ ಬರ್ತಿರಲ್ಲ. ಈ ಈ ಆಂಗಲ್ ನಾವು ನಾಮಿನೇಟಲ್ಲಿ ಮಾತಾಡಿದ ಒಂದು ಮಾತು ತಗೋಬೇಕಾ, ಇಲ್ಲ ನಿಮ್ಮ ಇಲ್ಲೊಂದು ಶಶಿರವ್ರನ್ನ ಔಟ್ ಮಾಡಿ ಅಂದ್ರೆ ಅವ್ರ ಜೋಡಿನ ಕಟ್ ಮುರಿದು ಬೇರೆ ಜೋಡಿ ಜೊತೆ ಆಟ ಆಡ್ತೀರಾ, ಇದನ್ನ ನಂಬೇಕಾ ಅಂತ ಕಿಚ್ಚ ಸಾರು ಪ್ರಶ್ನೆ ಮಾಡಿದರೆ ಚೈತ್ರ ಅವರಿಗೆ. ಚೈತ್ರ ಅವ್ರಿಗೆ ಇದೇ ಸಲ ಮೊದಲೇ ಸಲ ಅಲ್ಲ ಪ್ರಶ್ನೆ ಬಂದಿರೋದು, ಪ್ರತಿ ವಾರರು ಬಂದಾಗ ಏನೋ ಒಂದು ಇದ್ದೇ ಇರುತ್ತೆ ಚೈತ್ರ ಅವ್ರ ಬಗ್ಗೆ, ಆ ರೀತಿ ಆಗ್ತಾ ಇದೆ. ಈ ವಾರದ ಪಂಚಾಯತಿಯಲ್ಲಿ ಇವರಿಬ್ಬರಿಗೆ ಸಖತ್ತಾಗಿ ಕಿಚ್ಚ ಸರ್ ಗರಂ ಆಗಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಕಾರಣ ಇಷ್ಟನೇ, ಚೈತ್ರ ಅವರಿಗೆ ತುಂಬಾನೇ ತುಂಬಾ ನಂಬಿರ್ತಾರೆ ಶಶಿರವರು, ಒಂದು ನಂಬಿಕೆ ದ್ರೋಹ ಮಾಡ್ದಂಗೆ ಆಗುತ್ತೆ. ಇದು ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವನ ತೋರಿಸ್ಬೇಕು ವಿನಃ ನೀವು ಟಾಸ್ಕ್ ಆಡ್ತೀನಿ ಕ್ಯಾಪ್ಟನ್ ಆಗಿದ್ರಿ ಅನ್ನೋದಕ್ಕಿಂತ ಇಲ್ಲಿ ಪ್ರೇಕ್ಷಕರ ಒಂದು ವೀಕ್ಷಕರ ಮನಸ್ಸು ಗೆಲ್ಲಲು ಪ್ರಯತ್ನ ಪಡಿ ಅಂತೇಳಿ ಬುದ್ಧಿ ಮಾತು ಹೇಳಿದ್ರೆ ಅನ್ಸುತ್ತೆ ಉಗ್ರ ಮಂಜು ಅವರಿಗೆ ಮತ್ತು ಮತ್ತು ಚೈತ್ರ ಕುಂದಾಪುರ ಅವರಿಗೆ. ಇವರಿಬ್ಬರಿಗೆ ಕ್ಲಾಸ್ ಇತ್ತು ಈ ಎಪಿಸೋಡ್ ಅಲ್ಲಿ. ಮತ್ತೆ ಕಿಚ್ಚ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂತ ಹೇಳಿ ಕೂಡ ಒಂದು ಮಾಹಿತಿ ಇದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡುತ್ತೆ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.